Power centre ಆದ ಮಲ್ಲಿಕಾರ್ಜುನ ಖರ್ಗೆಯವರ ನಿವಾಸ, ಎಐಸಿಸಿ ಅಧ್ಯಕ್ಷರ ನಿವಾಸಕ್ಕೆ ಸಿಎಂ ಆಪ್ತರ ಪೆರೇಡ್. ಪವರ್ ಸೆಂಟರ್ ಆದ ಮಲ್ಲಿಕಾರ್ಜುನ ಖರ್ಗೆಯವರ ನಿವಾಸ, ಎಐಸಿಸಿ ಅಧ್ಯಕ್ಷರ ನಿವಾಸಕ್ಕೆ ಸಿಎಂ ಆಪ್ತರ ಪೆರೇಡ್ ನಡೀತಾ ಇದೆ. ಸಾಲು ಸಾಲು ನಾಯಕರಿಂದ ಖರ್ಗೆ ನಿವಾಸಕ್ಕೆ ಭೇಟಿಯನ್ನ ನೀಡಲಾಗ್ತದೆ. ಖರ್ಗೆ ಭೇಟಿಗೆ ಆಗಮಿಸಿದ hc mahadevappa ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಭೇಟಿಯನ್ನ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪರ ಕೆಲ ಸಚಿವರು ಬ್ಯಾಟಿಂಗ್ ಮಾಡ್ತಿದ್ದಾರೆ. hc mahadevappa ಬೆನ್ನಲ್ಲೇ k venkatesh ಕೂಡ ಆಗಮಿಸಿದ್ದಾರೆ. ಖರ್ಗೆ ನಿವಾಸಕ್ಕೆ ಸಿಎಂ ಆಪ್ತ ಸಚಿವರು ಆಗಮಿಸ್ತಾ ಇದ್ದಾರೆ. ಪವರ್ ಶೇರಿಂಗ್, ಸಂಪುಟ ಪುನರಚನೆ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸ ಒಂದು ರೀತಿ ಪವರ್ ಸೆಂಟರ್ ಆಗಿ ಪರಿವರ್ತನೆ ಆಗಿದೆ. ಒಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ ಕೆಲವೊಂದಿಷ್ಟು ಸಚಿವರು, ಶಾಸಕರೆಲ್ಲರೂ ಕೂಡ. ಮತ್ತೆ ಕೆಲವೊಂದಿಷ್ಟು ಆಪ್ತ ಸಚಿವರು ಸಿಎಂ ಪರವಾಗೂ ಕೂಡ ಬ್ಯಾಟಿಂಗ್ ಮಾಡುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸಾಲು ಸಾಲು ನಾಯಕರು ಖರ್ಗೆ ನಿವಾಸಕ್ಕೆ ಹೋಗಿ ಭೇಟಿಯನ್ನು ಕೂಡ ನೀಡ್ತಾ ಇದ್ದಾರೆ. ಒಂದು ರೀತಿ ಈಗ ಪವರ್ ಸೆಂಟರ್ ಆಗಿ ಬದಲಾವಣೆ ಆಗ್ಬಿಟ್ಟಿದೆ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸ. ಸಾಕಷ್ಟು ನಾಯಕರು ಹೋಗಿ ಭೇಟಿಯನ್ನು ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪವರ್ ಶೇರಿಂಗ್ ವಿಚಾರವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಸಂಪುಟ ಪುನರಚನೆ ವಿಚಾರವಾಗಿಯೂ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಸಿಎಂ ಆಪ್ತ ವಲಯದವರೇನಿದ್ದಾರೆ ಒಬ್ಬೊಬ್ಬರಾಗಿ ಸಾಲು ಸಾಲಾಗಿ ಹೋಗಿ ಖರ್ಗೆ ಅವರನ್ನ ಭೇಟಿ ಮಾಡುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡ್ಬೇಕಾಗತ್ತೆ, ಇನ್ನೂ ಕೂಡ ಖರ್ಗೆ ಅವರು ನಾಳೆ ನಾಡಿದ್ದು ಬೆಂಗಳೂರಿನಲ್ಲೇ ಇರ್ತಾರೆ. ಹಾಗಾಗಿ ಇನ್ನು ಎಷ್ಟು ಜನ ನಾಯಕರು ಹೋಗಿ ಭೇಟಿ ಮಾಡ್ತಾರೆ, ಮುಖ್ಯವಾಗಿ ಒಂದು ಪವರ್ ಶೇರಿಂಗ್ ವಿಚಾರಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಬ್ರೇಕ್ ಹಾಕ್ತಾರಾ ಅಂತ ನೋಡ್ಬೇಕಾಗತ್ತೆ. ಇತ್ತೀಚೆಗಂತೂ ಈ ಒಂದು ಪವರ್ ಶೇರಿಂಗ್ ವಿಚಾರ ಬಹಳ ಚರ್ಚೆ ಆಗ್ತಾ ಇದೆ. ಇನ್ನು 20ನೇ ತಾರೀಕಿಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಪೂರೈಕೆ ಆಗಿದೆ. ಅದರ ಬೆನ್ನಲ್ಲೇ ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ವಿವೇಕ್, ಸದ್ಯಕ್ಕಂತೂ ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆ ಒಂದು ರೀತಿ ಪವರ್ ಸೆಂಟರ್ ಆಗಿದೆ. ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಕುರಿತು?
ಎಸ್ ಸಾಹಿತ್ಯ, ನಿನ್ನೆ ಮೊನ್ನೆಯಿಂದ ಕೂಡ ಅಷ್ಟೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸ ಒಂದ್ ರೀತಿಯಾಗಿ ಪವರ್ ಹೌಸ್ ಆಗಿತ್ತು. ಎಲ್ಲಾ ಶಾಸಕರು ಆಗಿರತಕ್ಕಂಥ ಜೊತೆಗೆ ಆಗಿರುವಂತ ಇವಾಗಿರುವಂತಹ ಹಾಲಿ ಸಚಿವರುಗಳು ಎಲ್ಲರೂ ಕೂಡ ಬಂದು ಭೇಟಿ ಆಗ್ತಿದ್ರು. ಒಂದ್ ಕಡೆ ನೂತನವಾಗಿರುವಂತಹ ಶಾಸಕರು ಎಲ್ಲರೂ ಕೂಡ ಅವರ ಸಚಿವ ಸ್ಥಾನದ ಆಕಾಂಕ್ಷೆಗಾಗಿ ಒಂದ್ ಕಡೆ ಬಂದು ಭೇಟಿ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಇರ್ತಕ್ಕಂಥ ಸಚಿವರು ಅವರ ಸಚಿವ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ ಒಂದ್ ಕಡೆ ಭೇಟಿಯನ್ನ ಮಾಡ್ತಿದ್ರು. ಜೊತೆಗೆ DK Shivakumar ಬಣದವರು ಕೂಡ ಒಂದಿಷ್ಟು ಜನ ಬಂದು ನಾಯಕತ್ವ ಬದಲಾವಣೆ ಆಗ್ಬೇಕು, DK Shivakumar ಅವ್ರಿಗೆ ಮುಖ್ಯಮಂತ್ರಿ ಮಾಡಿ ಅನ್ನೋ ಒಂದಿಷ್ಟು ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಬಣದಲ್ಲಿರ್ತಕ್ಕಂಥ ಒಂದಿಷ್ಟು ಸಚಿವರುಗಳು, ನಾಯಕರುಗಳು ಎಲ್ಲರೂ ಕೂಡ ಬಂದು ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ಈಗಾಗಲೇ ಏನು ನಾಯಕತ್ವ, ಸಿದ್ದರಾಮಯ್ಯ ಅವರ ನಾಯಕತ್ವವನ್ನ ರಾಜ್ಯ ಒಪ್ಕೊಂಡಿದೆ, ಅವರ ನಾಯಕತ್ವವನ್ನೇ ಮುಂದುವರಿಸಿ ಯಾವುದೇ ಬದಲಾವಣೆ ಬೇಡ, ಬದಲಾವಣೆ ತಂದ್ರೆ ಒಂದಿಷ್ಟು ಚರ್ಚೆಗಳಾಗುವಂತ ಸಂದರ್ಭ ಕೂಡ ಉಂಟಾಗುತ್ತದೆ. ಜೊತೆಗೆ ವಿರೋಧ ಪಕ್ಷದವರು ಕೂಡ ನಾವೇ ಏನಾದರೂ ಒಂದು ಅಸ್ತ್ರ ಮಾಡಿಕೊಟ್ಟಂತೆ ಆಗುತ್ತೆ ಅಂತ ಹಾಗಾಗಿ ಒಂದಿಷ್ಟು ಮನವಿಗಳನ್ನ ಸಿದ್ದರಾಮಯ್ಯ ಬಣದವರು ಮಾಡ್ತಾ ಇದ್ರೆ, ಜೊತೆಗೆ ಈಗ hc mahadevappa ಹಾಗೂ k venkatesh ಕೂಡ ಆಗಮಿಸಿದ್ದಾರೆ. ಮೊನ್ನೆ ಅಷ್ಟೇ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಏನ್ ಡಿನ್ನರ್ ಮೀಟಿಂಗ್ ನಡೆದಿತ್ತು, ಆ ಸಂದರ್ಭದಲ್ಲಿ ಇಬ್ರು ಕೂಡ ಭಾಗಿಯಾಗಿದ್ರು. ಅಲ್ಲಿ ಚರ್ಚೆ ಆದಂತ ವಿಚಾರಗಳನ್ನ ಏನಾದ್ರೂ ಈಗ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಂದೆ ಇಡ್ತಾರಾ, ಅಂದ್ರೆ ಆ ದಿನದಲ್ಲಿ ಏನ್ ಚರ್ಚೆ ಆಗಿತ್ತು ಆ ವಿಚಾರಗಳನ್ನ ಇವರ ಮುಂದೆ ಇಡ್ತಾರಾ ಅಂತ ಕೂಡ ಕಾದ್ ನೋಡ್ಬೇಕಾಗಿದೆ. ಜೊತೆಗೆ ಒಂದ್ ರೀತಿ ಏನಾದ್ರೂ ಹೊಸ ಅಸ್ತ್ರವನ್ನ ತೆಗೆಯೋದಕ್ಕೆ ಮುಂದಾಗ್ಬೋದು hc ಮಹಾದೇವಪ್ಪನವರು. ಯಾಕಂದ್ರೆ ಈಗಾಗಲೇ ಏನು ಸಿಎಂ ಏನಾದ್ರೂ ಬದಲಾವಣೆ ಮಾಡದೇ ಆದ್ರೆ ಇರ್ತಕ್ಕಂಥ ದಲಿತ ಸಚಿವರು ಯಾರಿದ್ದಾರೆ ಅವ್ರನ್ನ ಯಾರಾದ್ರೂ ಸಿಎಂ ಸ್ಥಾನಕ್ಕೆ ಆಯ್ಕೆಯನ್ನ ಮಾಡಿ, ಪ್ರಮುಖವಾಗಿ ಈಗಿರ್ತಕ್ಕಂಥದ್ದು ಸತೀಶ್ ಜಾರಕಿಹೊಳಿ, hc mahadevappa ಹಾಗೆ KH Muniyappa, Parameshwar ಈ ತರದವರನ್ನ ಯಾರಾದ್ರೂ ಸಿಎಂ ಮಾಡಿ ಅನ್ನೋ ಒಂದಿಷ್ಟು ಲೆಕ್ಕಾಚಾರದಲ್ಲಿ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಏನ್ ಮೀಟಿಂಗ್ ನಡೆದಿತ್ತು ಆ ವಿಚಾರಗಳನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಂದೆ ಇಡೋದಕ್ಕೆ ಈಗಾಗಲೇ ಮುಂದಾಗಿದ್ದಾರೆ hc mahadevappa ಹಾಗೂ k venkatesh. ಈ ವಿಚಾರಗಳನ್ನೇ ಬಹುತೇಕವಾಗಿ ಖರ್ಗೆ ಅವರ ಮುಂದೆ ಇಡುವಂತ ಸಾಧ್ಯತೆಗಳು ಕೂಡ ಇದೆ ಅಂತಾನೆ ಕೇಳಿ ಬರ್ತಾ ಇದೆ ಸಾಹಿತ್ಯ.
ಓಕೆ, thank you Vivek ನಿಮ್ಮೆಲ್ಲ ಮಾಹಿತಿಗಾಗಿ. ಸದ್ಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸ ಪವರ್ ಸೆಂಟರ್ ಆಗಿ ಪರಿವರ್ತನೆ ಆಗಿದೆ. ಯಾಕೆಂತಂದ್ರೆ ಒಂದು ಪವರ್ ಶೇರಿಂಗ್ ವಿಚಾರ, ನಾಯಕತ್ವ ವಿಚಾರ ಬಹಳ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಬ್ರೇಕ್ ಹಾಕಲೇಬೇಕಾಗಿದೆ. ಕೆಲವೊಂದಿಷ್ಟು ಶಾಸಕರು ದೆಹಲಿ ಪೆರೇಡನ್ನು ಕೂಡ ಮಾಡಿದ್ರು. ಈಗ ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಕೆಲವೊಂದಿಷ್ಟು ಸಚಿವರು ಈಗ ಸದ್ಯಕ್ಕೆ ಪೆರೇಡ್ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸಕ್ಕೆ ಭೇಟಿ ನೀಡುವ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ನೀವು ಗಮನಿಸ್ತಾ ಇರಬಹುದು. hc mahadevappa ಅವರು ಕೂಡ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ. ಯಾಕೆಂತಂದ್ರೆ ಈಗ ಸದ್ಯಕ್ಕೆ ಒಂದು ಪವರ್ ಶೇರಿಂಗ್ ವಿಚಾರ ಅಂತ ಬಂದ್ರೆ ದಲಿತ ಸಿಎಂ ಕೂಗು ಕೂಡ ಮುನ್ನೆಲೆಗೆ ಬಂದಿದೆ. ಹಾಗಾಗಿ ಎಲ್ಲಾ ವಿಚಾರಗಳ ಬಗ್ಗೆ ಕೂಡ ಚರ್ಚೆ ಮಾಡಿರುವ ಸಾಧ್ಯತೆ ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ. ಕೇವಲ hc mahadevappa ಅಷ್ಟೇ ಅಲ್ಲ, k venkatesh ಅವರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಒಂದೆಡೆ ಸಿಎಂ ಆಪ್ತರು, ಮತ್ತೊಂದು ಕಡೆ ಡಿಕೆಶಿ ಟೀಮ್. ಮಲ್ಲಿಕಾರ್ಜುನ ಖರ್ಗೆಯನ್ನ ಭೇಟಿಯಾದ ಲಕ್ಷ್ಮಿ ಹೆಬ್ಬಾಳ್ಕರ್. ಸಿಎಂ ಆಪ್ತರು ಆಗಮನದ ಹೊತ್ತಿನಲ್ಲೇ ಸಚಿವೆ ಆಗಮಿಸಿದ್ದಾರೆ. ಕುತೂಹಲ ಕೆರಳಿಸಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಭೇಟಿ. ಒಂದೆಡೆ ಸಿಎಂ ಆಪ್ತರು, ಮತ್ತೊಂದು ಕಡೆ ಡಿಕೆಶಿ ಟೀಮ್. ಮಲ್ಲಿಕಾರ್ಜುನ ಖರ್ಗೆಯನ್ನ ಭೇಟಿಯಾದ ಲಕ್ಷ್ಮಿ ಹೆಬ್ಬಾಳ್ಕರ್. ಸಿಎಂ ಆಪ್ತರು ಆಗಮನದ ಹೊತ್ತಲ್ಲೇ ಸಚಿವೆ ಆಗಮಿಸಿದ್ದಾರೆ. ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಈ ಒಂದು ಆಗಮನ. ಯಾವ ಕಾರಣಕ್ಕೆ ಭೇಟಿ ಕೊಟ್ಟಿದ್ದಾರೆ ಅನ್ನೋದು ಕೂಡ ಸದ್ಯಕ್ಕಿರುವಂತಹ ಕುತೂಹಲಕಾರಿ ಪ್ರಶ್ನೆ. ಸಾಮಾನ್ಯವಾಗಿ ಸಚಿವರು ಈಗ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿರುವಂತಹ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಭೇಟಿ ಮಾಡಿದ್ರಿ ಅಂತ ಏನಾದ್ರು ಪ್ರಶ್ನೆ ಮಾಡಿದ್ರೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಮಾತುಕತೆ ಇತ್ತು ಅಂತ ಹೇಳ್ತಾರೆ. ಆದ್ರೆ ಈಗ ಬಹಳ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಅಂತಂದ್ರೆ ಪವರ್ ಶೇರಿಂಗ್ ವಿಚಾರ. ಬಹುತೇಕ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟೆಯೇ ಘಟಾನುಘಟಿ ನಾಯಕರು ದೆಹಲಿ ಯಾತ್ರೆಯನ್ನ ಮಾಡಿದ್ರು. ಜೊತೆಗೆ ಕೆಲವೊಂದಿಷ್ಟು ಶಾಸಕರು ದೆಹಲಿಗೆ ಹೋಗಿ ಪರೇಡ್ ಅನ್ನ ಮಾಡಿದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಲಿಕ್ಕೆ ದೆಹಲಿಯಲ್ಲಿ ಹರಸಾಹಸವನ್ನ ಪಡಬೇಕಾಯಿತು. ಜೊತೆಗೆ ರಾಹುಲ್ ಗಾಂಧಿ ಅವರ ಸಮಯವನ್ನ ನಿಗದಿ ಮಾಡಲಿಕ್ಕೂ ಕೂಡ ಬೇಡಿಕೆಯನ್ನ ಇಟ್ಟಿದ್ರು. ಈಗ ಸದ್ಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕೂಡ ಸಾಕಷ್ಟು ಘಟಾನುಘಟಿ ನಾಯಕರು ಭೇಟಿಯನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಪವರ್ ಶೇರಿಂಗ್ ವಿಚಾರವಾಗಿ ಚರ್ಚೆಯನ್ನ ಮಾಡಿರುವ ಸಾಧ್ಯತೆ ಕೂಡ ಇದೆ.